ನಾಡಿದ್ದು ದೆಹಲಿಯ ಕರ್ತವ್ಯ ಪಥದಲ್ಲಿ ನಡೆಯಲಿರುವ 76ನೇ ಗಣರಾಜ್ಯೋತ್ಸವಕ್ಕೆ ಸಕಲ ಸಿದ್ಧತೆಗಳು ಭರದಿಂದ ಸಾಗಿದೆ. ಪ್ರಧಾನಿ narendra modi ದೆಹಲಿಯಲ್ಲಿಂದು ಗಣರಾಜ್ಯೋತ್ಸವದಲ್ಲಿ ಪಾಲ್ಗೊಳ್ಳಲಿರುವ ಎನ್ಸಿಸಿ ಕೆಡೆಟ್ಗಳು, ಎನ್ಎಸ್ಎಸ್ ಸ್ವಯಂ ಸೇವಕರು, ಯುವ ವಿನಿಮಯ ಕಾರ್ಯಕ್ರಮ ಕೆಡೆಟ್ಗಳು, ಟ್ಯಾಬ್ಲೋ ಕಲಾವಿದರು ಮತ್ತು ಬುಡಕಟ್ಟು ಅತಿಥಿಗಳನ್ನು ಭೇಟಿ ಮಾಡಲಿದ್ದಾರೆ. ಪ್ರಧಾನಿ ಅವರ ನಿವಾಸ ಲೋಕ ಕಲ್ಯಾಣ್ ಮಾರ್ಗದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಟ್ಯಾಬ್ಲೋ ಕಲಾವಿದರು ಮತ್ತು ಪೆರೇಡ್ನಲ್ಲಿ ಭಾಗವಹಿಸುವ ಎನ್ಸಿಸಿ ಕೆಡೆಟ್ಗಳೊಂದಿಗೆ ಸಂವಾದ ನಡೆಸಲಿದ್ದಾರೆ. 2025ರ ಗಣರಾಜ್ಯೋತ್ಸವದ ಪೆರೇಡ್ ಭಾರತದ ಸಾಂಸ್ಕೃತಿಕ ವೈವಿಧ್ಯತೆ ಮತ್ತು ಮಿಲಿಟರಿ ಪರಾಕ್ರಮದ ವಿಶಿಷ್ಟ ಮಿಶ್ರಣವಾಗಿದ್ದು, ಸಂವಿಧಾನದ 75ನೇ ವರ್ಷಗಳು ಮತ್ತು ಜನಭಾಗೀದಾರಿಯ ಮೇಲೆ ವಿಶೇಷ ಗಮನ ಹರಿಸಲಾಗಿದೆ. ಈ ವರ್ಷ ವಿವಿಧ ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ಕೇಂದ್ರ ಸರ್ಕಾರದ ಸಚಿವಾಲಯಗಳು, ಇಲಾಖೆಗಳಿಂದ 31 ಟ್ಯಾಬ್ಲೋಗಳು ಭಾಗವಹಿಸಲಿದ್ದು, ಸ್ವರ್ಣ ಭಾರತ ವಿರಸತ್ ಔರ್ ವಿಕಾಸ್ ಎಂಬ ಥೀಮ್ ಅನ್ನು ಪ್ರದರ್ಶಿಸಲಿವೆ. ಭಾರತದ ಸಂವಿಧಾನದ 75 ವರ್ಷಗಳನ್ನು ಪ್ರದರ್ಶಿಸುವ 2 ಟ್ಯಾಬ್ಲೋಗಳು ಇರಲಿವೆ. ಈ ಬಾರಿ ಪ್ರಮುಖವಾಗಿ 150ನೇ ಜನ್ಮದಿನಾಚರಣೆ ಆಚರಿಸಿಕೊಂಡ ಭಗವಾನ್ ಬಿರ್ಸಾ ಮುಂಡಾ, ಸರ್ದಾರ್ ವಲ್ಲಭಭಾಯ್ ಪಟೇಲ್ ಮತ್ತು ಹವಾಮಾನ ಇಲಾಖೆ ಸಹ ಸೇರಿವೆ. ದೇಶದ ವಿವಿಧ ಭಾಗಗಳಿಂದ ಬಂದ 300 ಸಾಂಸ್ಕೃತಿಕ ಕಲಾವಿದರು ಸಾರೆ ಜಹಾನ್ ಸೆ ಅಚ್ಚ ಸಂಗೀತ ವಾದ್ಯ ನುಡಿಸುವ ಮೂಲಕ ಗಣರಾಜ್ಯೋತ್ಸವದ ಮೆರವಣಿಗೆಗೆ ಚಾಲನೆ ನೀಡಲಿದ್ದಾರೆ.